ಆಗ್ತದ.
ಹೌದು ಹೌದು.
ಅದು ಗಂಡ ಮಸೂತಿ ಆಗತ್ತ ಗುಡಿಯಾಗಿದ್ರ ಮಕ್ಕಳಾಕವೇನಂತ ಕೇಳತ್ತಾಳ ಇವ್ರಿಗೆ.
ಕೇಳ್ತಾರಲ್ರಿ.
ನೀ ಮಸೂತಿಯಾಗೆ ಇರು, ಗುಡಿಯಾಗರೆ ಇರು, ಶಿಲಾದ ಋಷಿಗೆ ಮಕ್ಕಳಾಗ್ಯಾವಿಲ್ಲ ನಂದಿ ಪರ್ವತ.
ಹೌದು ಹೌದು.
ಅಲ್ಲೇ ಇರು, ನೀ ಎಲ್ಲಿದ್ದಿ ನೀನು ನೂರಾಗೇನಿ ಸುಂದರದ ರಚನೆ ಆಗ್ತದ.
ಹೌದು.
ಹೌದು.
ಮತ್ತೆ ಇದು ಮುಗಿದ ಕೂಡಲೇ ಮತ್ತೊಂದು ವಿಷಯ ತಂದಿಯ.
ಅದು ಯಾವಾದ್ರಿಪ್ಪ?
ಅಲ್ಲ, ದೇವರ ಗುಡಿಯಾಗ ಗಂಟಿ ಐತಿ ಸಹಜ ಜಗ. ಇದು ಕೆಲಸ ಕೊಡಂಗಿಲ್ಲ ಅಂತ ನಾ ತಿಳ್ಕೊಂಡಿನಿ. ಯಾಕಂದ್ರೆ ಭಾಷಣ ಮುಖಾಂತರ ಹೇಳಿದ್ರೆ ರಶ್ ಬರಂಗಿಲ್ಲ ಸಾರಾಂಶಕ್ಕೆ.
ಹೌದು ಹೌದು.
ಪದ್ಯ ಮುಖಾಂತರ ಹೇಳಿದ್ರೆ ತಿಳಿತದ ಅವ್ರಿಗೆ.
ಹೌದಲ್ರಿ.
ಅದಕ್ಕೆ ಇದು ಮುಗಿದ ನಂತರ ನಾವೇ ದುಡಿದು ನಾವು ಊಟ ಮಾಡ್ತೇವೆ, ನೀ ದುಡಿದು ಏನು ಊಟ ಮಾಡಿದೀನಿ?
ಹೌದು.
ಅನೇಕ ಹುಲಿ, ಚಿರತ, ಶಾರ್ದುಲ್ ಇಂಥವು ಮೃಗ ಪ್ರಾಣಿಗಳು ಜಗತ್ತಿನಾಗ ಅದಾವು. ಒಂದ್ ರೀತಿಯಿಂದ ಒಂದ್ ರೀತಿ ಭಗವಂತ ಅನ್ನ ಕೊಟ್ಟನ ಅದಕ್ಕೆ.
ಹೌದಲ್ಲ.
ಅವೇ ದುಡ್ದೇ ಊಟ ಮಾಡಕತ್ತಾವ ಪ್ರಾಣಿ ಪಕ್ಷಿಗಳು?
ಏನಿಲ್ರಿ.
ದುಡ್ದು ಊಟ ಮಾಡಿಲ್ಲ ಅವು. ಅವ ಭಗವಂತ ಅವ್ರಕ ಅನ್ನ ಹಾಕ್ಯಾನ.
ಹೌದಲ್ರಿ.
ಅದಕ್ಕ ಭಗವಂತ ಪ್ರತ್ಯಕ್ಷ ಯಾರ್ಯಾರಿಗೆ ಆದ, ಯಾರಿಗೇನು ದಯಾ ಕರುಣೆ ಮಾಡ್ದ ಅಂತ ನೀ ಹೇಳಿದಿ.
ಹೌದು, ಕೇಳ್ಯಾರ ಅದನ್ನು.
ಹೌದಲ್ಲ?
ಹೌದು.
ಮತ್ತೆ ನಿಮ್ಮ ಆದಿಶಕ್ತಿ ಯಾರಿಗೆ ದಯಾ ಕರುಣೆ ಮಾಡಿ ಯಾರಿಗೆ ಉದ್ಧಾರ ಮಾಡ್ಯಾಳ?
ನೀನು ಹೇಳ್ದಾಳಲ್ರಿ ಪದಕ.
ನೀನು ರೂಪ ಧಾರಣೆ ಮಾಡಿದಿಲ್ಲ?
ಹೌದು.
ಇಂಥ ರೂಪ ಧಾರಣೆ ಮಾಡಿ ಇಂಥವ್ನು ಉದ್ಧಾರ ಆ ಇವ್ರಿಗೆ ಹೊಡೆದು ಹೇಳಕತ್ತಾಳ. ಸುಮ್ಮನೆ ಸುಮ್ಮನೆ ಹೊಡಿಯತ್ತ ಈಗಿನ ಕಾಲ ಯಾರು ಬಿದ್ದಾರ? ಪರಮಾತ್ಮ ಬಿದ್ದಾನ?
ಏನಿಲ್ಲ.
ಹೌದು.
ಏನಿಲ್ಲ.
ಪರಮಾತ್ಮ ಏನ್ರೆ ನಿನಗೆ ಹೇಳ್ದಂದ್ರೆ ಅಟ್ ನನಗೆ ಹೇಳ.
ಹೌದು.
ಈ ಭಕ್ತರು ಹೇಳಿದ್ದು ನನಗೆ ಹೇಳಕ್ ಹೋಗ್ಬೇಡ. ಇದು ಶಿವಶಕ್ತಿ ವಾಗ್ವಾದದ. ಆ ಶಿವ ಏನು ಮಾಡಿದ? ಯಾವುದೇ ಒಂದು ಹೆಣ್ಣಿನ ಗಂಡಿನಿಂದ ಇವರಿಗೆ ಮರಣ ಬರಬಾರ್ದು ಅಂದ ಕೂಡಲೇ ನಿನಗ ರಚನೆ ಮಾಡಿ ಓಟು ಸಾಮಗ್ರಿಗಳನ್ನ ಅವ ಕೊಟ್ಟನ.
ಹೌದು.
ಹೌದಲ್ರಿ.
ಕೊಟ್ಟ ಕೇಸಿಂದ ಒಂದು ಹನಿ ಬಿದ್ರ ರಕ್ತ ಬಿದ್ರೆ ಕೋಟಿಗಟ್ಟಲೆ ದೈತ್ಯರು ಹುಡ್ತಾರ ಅಂತೇಳಿ ಒಂದು ಹುಲಿ ಕೊಟ್ಟ. ಅದು ಹುಲಿ ರಕ್ತ ನೆಕ್ತು, ಈಕೆ ಹೊಡ್ಕೋತ ಹೋಗ್ಯಾಳ ಮುಂದೆ.
ಹೌದು ಹೌದು.
ಅವು ಸಾಮಾನು ಒಟ್ಟು ನಮ್ಮವೇ ಅದಾವು. ನಿನ್ನ ಬಲ್ಲೆ ಸ್ವಂತ ಏನು ಮಾಡಿದೀನಿ?
ಅವ್ರಿಗೆ ಯಾರು ಕೊಟ್ಟಾರ? ಅವ್ರ ದೇವಿಗೆ ಯಾರು ಕೊಟ್ಟಾರ ಅವ್ರ ಕೈಯಾಗ?
ಅದಕ್ಕೆ ಪರಮಾತ್ಮ ರಕ್ಷಣೆ ಮಾಡ್ಯಾನ ಅದಕ್ಕೆ.
ಹೌದು.
ಅನೇಕ ಮಂದಿ ಮಹಾತ್ಮರು, ಎಷ್ಟೋ ಮಂದಿ ಸಾಧುರು ಸಂತರು ಎಷ್ಟೋ ಮಂದಿ ಲಗ್ನ ಮಾಡ್ಕೊಂಡಿಲ್ಲ.
ಹೌದು.
ಅವರಿಗೆ ಪ್ರಥಮ ಮೋಕ್ಷ ಅದ. ಈ ಸದ ನಮ್ಮ ಬಿಜಾಪುರ ಸಿದ್ದೇಶ್ವರ ಶ್ರೀಗಳ ನಾವು ಪಾದ ಮುಟ್ಟಿ ನಮಸ್ಕಾರ ಮಾಡೀವಿ, ನಮಗೆ ಮೋಕ್ಷ ಆಗ್ತದ ನನ್ನ ನಂಬಿಕೆ ಅದ ನಾನು.
ಹೌದು.
ಹೌದಲ್ರಿ.
ಯಾಕಂದ್ರೆ ಆಸೆ ಅನ್ನೋದು ಅಳದು ಮೂಲಿಗೆ ಕಟ್ಟೋಗಿದ್ರ ಅವ್ರ ಅಂಗಿ ಕಿಸೆ ಹತ್ಲಾರ್ದೆ ಕಾವಿ ಉಡ್ಲಾರ್ದೆ ಸಾಧು ಅನ್ಸ್ಯಾರ ಕಲಿಯುಗದಾಗ ಜಗತ್ನಾಗ.
ಹೌದು.
ಯಾಕ್ರಿ? ಇಂಥವ್ರು ಹುಟ್ಟಿದ್ರೆ ಹೇಳಿ, ಇಂಥವ್ರು ಇಂಥ ಜಗತ್ನಾಗ ಇಂಥವ್ರು ಹುಟ್ಟ್ಯಾರ, ನಮ್ಮೊಳಗು ಹಿಂಗೆ ಆಗ್ಯಾರ ಅಂತ.
ಮತ್ತೆ ನಿಮ್ಮ ಹೆಣ್ಮಕ್ಳು ಯಾರೇ ಮಾಡಿರಂದ್ರೆ ಬಿ ಹೇಳು.
ಅದೇ ಹೇಳು.
ಹೌದು.
ಶಿವಶರಣರದು ಒಟ್ಟು ಬರಲಿ, ವಾದ ನಡೀಬೇಕು ಶಿವಶರಣರದು.
ಹೌದು.
ಅಂದ್ರೆ ಅದ್ರ ಜ್ಞಾನ ತಿಳಿತದ. ಸಿಟ್ಟಿಗೇರಿ ಅಶಿಶೀಲ ಶಬ್ದಗಳನ್ನು ಯಾವ ಬಳಸಿಲ್ಲ ನಾನು. ಒಟ್ಟು ನಿಮ್ಮವ್ರು ಯಾರಿಗೆ ಉದ್ಧಾರ ಮಾಡಿದ್ರು?
ಹೌದಲ್ರಿ.
ನೋಡು, ಕೊಲ್ಲಾಪುರದ ಮಹಾಲಕ್ಷ್ಮಿ ಇಳಿದು ಬಂದು ನಮ್ಮ ಸಿದ್ಧಾರೂಢರ ಕೈ ತೊಳೆದಳು.
ಹೌದು.
ಹೌದಾ?
ಹೌದು ಹೌದು.
ಬಂದು ಮಗನ ಸ್ವರೂಪತಿ ತಿಳಿದು ತೊಳಿಲಿ, ಸಂತ ತೊಳಿಲಿ, ತೊಳೆದದ. ನಮ್ಮ ಪರಮಾತ್ಮ ನಿಮಗೆ ಉದ್ಧಾರ ಮಾಡಬೇಕಾಗಿದ್ರೆ ಹೆಂಗ ಹೆಂಗೆ ಬಂದ್ ಮಾಡ್ದ?
ಹೌದು.
ಹೌದಲ್ಲ?
ಹೌದಲ್ರಿ.
ಗಂಡನ ಗಂಡು ಗರು ಗಂಡನ ದೇವರತ್ತ ತಿಳಿದುಕೊಂಡು ಎಷ್ಟೋ ಮಂದಿ ಗಂಡನ ಸೇವೆಯನ್ನು ಮಾಡ್ಯಾರ.
ಹೌದು.
ಮೂರ್ತಿ ಮರಿ ಯಾರದ ಕೀರ್ತಿ ಅಜಾಮುಳದವ್ರದ್ದು.
ಹಾ.
ಅದಕ್ಕೆ ಅವರ ಚರಣ ಸನ್ನಿಧಾನದಲ್ಲಿ ಮೋಕ್ಷವನ್ನು ತಿಳಿದುಕೊಂಡು ಇಬ್ಬರು ಸಂಸಾರ ಮಾಡಿದಾಗ ತುದ್ದಾಗ್ತದ.
ಹೌದು ಹೌದು.
ಅದು ಗಂಡ ಮಸೂತಿ ಆಗತ್ತ, ಗುಡಿಯಾಗಿದ್ರೆ ಮಕ್ಕಳಾಕವೇನಂತ ಕೇಳತ್ತಾಳ ಇವ್ರಿಗೆ.
ಕೇಳ್ತಾರಲ್ರಿ.
ನೀ ಮಸೂತಿಯಾಗೆ ಇರು, ಗುಡಿಯಾಗರೆ ಇರು, ಶಿಲಾದ ಋಷಿಗೆ ಮಕ್ಕಳಾಗ್ಯಾವಿಲ್ಲ ನಂದಿ ಪರ್ವತ ಅಲ್ಲೇ ಇರು, ನೀ ಎಲ್ಲಿದ್ದಿ, ನೀನು ನೂರಾಗೇನಿ ಸುಂದರ ರಚನೆ ಆಗ್ತದ.
ಹೌದು ಹೌದು. ಪೆಕ್ಕದಲ್ಲಿರು. ಹೌದು.
ಹೌದು.
ಏ ಮತ್ತೆ ಇದು ಮುಗಿದ ಕೂಡಲೇ ಮತ್ತೊಂದು ವಿಷಯ ತಂದಿಯ.
ಅದು ಯಾವಾದ್ರಿಪ್ಪ?
ಅಲ್ಲ, ದೇವರ ಗುಡಿಯಾಗ ಗಂಟಿ ಐತಿ ಸಹಜ ಜಗದಾಗ.
ಹೌದು ಹೌದ್ರಿ.
ಮಸೂದ್ಯಾಗ ಗಂಟೆ ಹಾಕಿಲ್ಲ, ಪೂಜಾ ಪ್ರಕ ಯಾಕ ಇದರಂಗ? ಇದು ಸಂಶಯ ಬಂದೈತಿ ತಮ್ಮ, ಕೇಳೋ ಇವಳೀಗ. ಕಿವಿ ಚಂದ ಕೇಳ್ತಾವಿಲ್ಲ ನಾಡು ಸಮಯದಲ್ಲಿ, ಏಕಾಲಿಂದ ಲೋಕಾಗೈತಿ ಅಂದಿಲ್ಲಿದರಾಗ.
ಜಿಯ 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 ಜಿ ಹಾ.
ಮುಂಗಾಲ್ ಪುಟಿಗಿ ಮಾಡಿ ಮಾತಾಡಕ್ ಹೋಗ್ಬೇಡ.
ಹೌದು ಹೌದು.
ಸುರು ನಾನು ಎದ್ದು ಸೂರ್ಯನ ಪದ ಆಡಿನಿ, ಏಕಲ್ಲಲ್ಲಿಂದ ಲೋಕ ಆಗ್ಯದ ಅಂತ ನಾ ಹೇಳಿದ್ದೆ ಯೂಟ್ಯೂಬ್ದಾಗ. ಅಂದ್ರೆ ಹಾಡ್ಕಿನಿ ಇಲ್ಲಿಗೆ ಬರ್ತೀನಿ ನಾ ಅಂದಿನೇನು ಕೇಳಿರ ನೀವೇನ್ರಿ?
ಹೌದು
ಅಲ್ಲಿ ಸರ್
ಏಕಲ್ಲಲ್ಲಿಂದ ಆಗ್ಯದತ್ತ ಹೇಳಿಲ್ಲ, ಭಗವಂತನಿಂದ ಆಗ್ಯದ ಅಂತ ಹೇಳಿನ. ಎಲ್ಲ ಸ್ವರೂಪ ಒಂದೇ ಆಯ್ತ, ಹೌದಲ್ಲ?
ಹೌದು ಹೌದು. ಹೌದಲ್ರಿ.
ಅಂತ ವಿಶ್ವಜ್ಯೋತಿ ಗುರು ಬಸವೇಶ್ವರ ಹೇಳ್ತಾರ, ದೇವನೊಬ್ಬ ನಾಮ ಹಲವು ಅಂತ.
ಏನ್ ಹೇಳ್ತಾರ್ರಿ?
ದೇವರ ಒಬ್ಬನೇ ಇದ್ದಾನ, ನಾಮ ಹಲವು.
ಹೌದು ಹೌದು.
ಇದು ನಡಬರಕ ಇದು ಪಡಿಕಿದ್ರಾಗ ಬತ್ತದ್ರ ಒಳಗೆ ಹಾಸಿ ಹಿಂಗಿಟ್ಟೆ.
ನಡವ್ರು ಬಂದ ಬೇಡ ಅದು
ಅದಕ್ಕೆ ದೇವನೊಬ್ಬ ನಾಮ ಹಲವು ಅಂದ್ರೆ ಮುಗೀತು, ಒಬ್ಬನೇ ಅದಾನ ಅಂತ ಹೇಳ್ಯಾರ ಅವ್ರ.
ಹೌದಲ್ರಿ.
ಏ ದೇವರಿಬ್ರು ಗಂಡ ಹೆಣ್ಣು ಅದಾರ ಅಂತ ಹೇಳಿದ ನನಗೆ ಹೇಳ. ಅಂತ ವಿಶ್ವದೋಷಿ ಅನ್ಸಂತ ಗುರು ಬಸವೇಶ್ವರರು ಹಂಗೆ ಹೇಳ್ಯಾರ.
ಹೌದು ಹೌದು.
ಅದಕ್ಕೆ ಇವ್ರೇನಂತಾರ, ಇದು ಓಟು ಸಂರಕ್ಷಣೆಗಳನ್ನ ನೀ ಮಾಡಿದ್ದಿ, ಕಾಳಕೂಟ ವಿಷ ಕೃತಾಯುಗದಾಗ ಚೆಲ್ದಾಗ ಒಂದು ಗುಟಕ್ಕೆ ನೀವು ಯಾಕೆ ಕುಡಿಲಿಲ್ಲ?
ಹೌದಲ್ರಿ.
ಅದ್ರದ್ದು ನನಗೆ ಫೈನಲ್ ಬೇಕು. ಯಾಕೆ ರಕ್ಷಣೆ ಮಾಡ್ತಿ ತಾಯಿ ಹೌದಲ್ಲ, ನೀ ಜಗತ್ತು ರಕ್ಷಣೆ ಮಾಡ್ತಿಲ್ಲ, ನೀ
ಹೌದು ಹೌದು.
ಹೇಳ್ಯಾರಲ್ರಿ.
ಜಗತ್ತು ರಕ್ಷಣೆ ಮಾಡಾಕಿ ಒಂದು ಗುಡ್ಡಕ್ಕೆ ನೀ ವಿಷ ಯಾಕೆ ಕುಡಿಲಿಲ್ಲ? ಮಗ್ಗಲೇ ಇದ್ದಲ್ಲ ಅಲ್ಲಿ ನೀ.
ಹೇಳ್ತಾರೆ ಅವರು ಶಾಣೆ.
ಏ ನೀನೇ ಕುಡಿಬೇಡ, ನಾನು ರಕ್ಷಣೆ ಮಾಡ್ತೀನಿ ಸ್ವಲ್ಪ ಜಗತ್ತೆ ಅಂತ ನೀವೊಂದು ಗುಟ್ಟು ಕುಡ್ದಿದೇನು?
ಅದೇನು ಕುಡಿತಾರೆ
ಮುಂದೆ ನಿಂತು ಕುಡ್ಸಕ್ಕೆ ಯಾರಿಗಾರ ಕುಡಿಸ್ ಅಲಗಾಳು ಮಾಡಾಕಿ ನೀ.
ಅವ್ರು ತಾಯಿ ಅಡ್ಡಾಡೋರು.
ಹೌದು ಹೌದು.
ಹಾ, ಇಂಥದ್ದು ಕೆಲಸ ಮಾಡೋರು ನಿನ್ನ ಕೈಲಿ ಆಗಂಗಿಲ್ಲ. ಮತ್ತು ನಾ ಮಾಡೀನಿ ಅಂದ್ರೆ ಹೆಂಗೆ ನಡೀತದ?
ಹೌದಲ್ರಿ.
ಹಂಗ ಆಗಂಗಿಲ್ಲ. ಭಗವಂತ ಅರುಣ ಕಷ್ಟದಲ್ಲಿ ತೀರ್ತಕ್ಕಂಥ ಭಗವಂತ ಎಷ್ಟೋ ಮಂದಿಗೆ ಜಗತ್ತಿನೊಳಗೆ ಉದ್ಧಾರ ಮಾಡ್ಯಾನ.
ಹೌದು ಹೌದು.
ಅವ ಭಗವಂತ ಎಲ್ಲದಾನ ತೋರಿಸ್ಬೇಕತ್ತ.
ತೋರಿಸ್ಬೇಕಂತ ಕೇಳ್ತಾರಲ್ರಿ.
ಹಂಗ ತೋರ್ಸಂಗಿಲ್ಲ ಅದು. ಇಲ್ಲಿ ಎಲ್ಲರೂ ಒಂದು ತೊಗಲಿನ ಡಪ್ ತಗೊಂಡು ನಿಂತ್ರ ಕಾಣ್ತಾನೆ ನಾವ.
ಹಾ ಹಾ.
ಎಂತಿಂತವ್ರು ತಲೆ ತಲ್ಯಾಕ ಮಾಡಿ ಜೋತ್ ಬಿದ್ರೆ ಕಂಡಿಲ್ಲವ.
ಹೌದಲ್ರಿ.
ಈಗ ಒಂದು ತೊಗಲಿನ ಡಬ್ ತಗೊಂಡು ಡಬ್ಬ ಡಬ್ಬ ಬಡ್ಯಾನ ದೇವ್ರು ತೋರಿಸ್ತಾರ ತಂದು.
ಅವರು ದುಡಿದುಕೊಂಡ್ರೆ ಅವರಿಗೆ ಕಾಣ್ತಾನ. ಮೊದಲು ನೀನು ಭಕ್ತಿಲಿಂದ ದುಡಿದುಕೊಂಡ್ರೆ ನಿನಗೆ ಕಾಣ್ತಾನವ.
ಹೌದ್ ಹೌದ್.
ಹೌದು ಹೌದು.
ಎಂತಿಂತವ್ರಿಗೆ ಕಂಡ ನಿನಗೆ ಉದಾಹರಣೆ ಹೇಳಿನ.
ಹೌದ್ ಹೌದ್.
ಈ ಮಾಯ ಅನ್ನುವಂಥದ್ದು ಏನು ಹಿಡಿಲಾರ್ದೆ ಮುಟ್ಲಾರ, ದುಡ್ಡು ಹಿಡಿಲಾರ್ದೆ ಭವಸಾಗರ ನಮ್ಮ ಸಿದ್ದೇಶ್ವರ ಮುತ್ಯಾರ ದಾಟ್ಯಾರ.
ಮಾಡ್ಯಾರ.
ದಾಟದ್ರಲ್ರಿ.
ಮತ್ತು ದಾಟ್ಯಾರಿಲ್ಲ, ಎಲ್ಲಿ ಬೇಕಾದಲ್ಲಿ ತಿರುಗಾಡಿ ದೇಶದೊಳಗೆ ಅವ್ರು ದಾಟ್ಯಾರ.
ಹೌದ್.
ಹಂಗೆ ಎಷ್ಟೋ ಮಂದಿ ದಾಟ್ಯಾರ ಜಗತ್ತಿನಾಗ. ನಾ ನಿನಗೇನು ಹೇಳೀನಿ, ಈ ಪಡ್ಕಿ ತಗೊಂಡ್ ಬಂದಿರಬಾರ್ದು, ಶಕ್ತಿ ಸೀರೆ ಹುಟ್ಟಿರ್ಬಾರ್ದು. ಶಕ್ತಿ ಯಾವಲ್ಲದಾಳ, ಏನು ಮಾಡ್ತಾಳೆ ಕೆಲಸ, ಎಲ್ಲದಾಳಕಿ ನನ್ಗೆ ತೋರ್ಸು.
ಹೌದ್.
ಸಂಜೆ 5ರ ತನಕ ಟೈಮ್ ಅಂದ್ ನೀವು ಮೂರು ಮಂದಿಗೆ ಶಕ್ತಿ ಎಲ್ಲದಾಳ ಅದು ನನ್ಗೆ ಬೇಕಾಗ್ಯದ.
ಹೌದ್ ಹೌದ್.
ಶಕ್ತಿ ಯಾರ ಕಣ್ಣಿಗೆ ಕಂಡದನ?
ಏ ಕಂಡಿಲ್ರಿ.
ಈ ಮನುಷ್ಯ ಇಷ್ಟೇ ವಜ್ಜಿ ಎತ್ತಾನಂತ ಗುರ್ತದ.
ಇಲ್ಲಿಲ್ಲ.
ಮತ್ತವ ಶಕ್ತಿ ಗುರ್ತಿದ್ರೆ ವಜ್ಜಿ ಎತ್ತದ ಯಾಕೆ ಇರ್ತಿದ್ರು ಅವ್ರು?
ಹೌದಲ್ರಿ.
ಕಣ್ಣಿಗೆ ಯಾರ ಕಣ್ಣಿಗೆ ಕಂಡಿಲ್ಲ, ನಿನ್ನ ಶಕ್ತಿನೂ ಕಂಡಿಲ್ಲ. ನನ್ನ ಭಗವಂತನು ಭಕ್ತಿ ಮಾಡಿದಾಗೆ ಕಾಣಬೇಕು. ನಿನ್ನ ಶಕ್ತಿನೇ ಯಾರಿಗೇನ ಕಂಡಿಲ್ಲ.
ಹೌದ್ ಹೌದ್.
ನನ್ನ ಭಗವಂತ ಎಷ್ಟೋ ಮಂದಿಗೆ ಉದ್ಧಾರ ಈ ಜಗತ್ತಿನೊಳಗೆ ಮಾಡ್ಯಾನಿಲ್ಲ. ಎಷ್ಟು ಮಂದಿ ಮಹಾತ್ಮರಾದ್ರು ನನ್ನ ಶಿವಧ್ಯಾನ ಮಾಡ್ಯಾರ.
ಹೌದ್.
ದರ್ರೊಂದು ಗುಡಿ ಒಳಗೆ ಓಂ ನಮ ಶಿವಾಯ ಅಂತ ಬರ್ದಾರ, ಹೆಂಡತಿ ನಮ ಶಿವಾಯ ಅಂತ ಅದ್ರಾಗ ಬರ್ದಿಲ್ಲ.
ಏ ಬರ್ದಿಲ್ಲಲ್ಲ ಮಾಸ್ತರ.
ಬರ್ದದ?
ಏ ಬರ್ದಿಲ್ಲ ಬರ್ದಿಲ್ರಿ.
ಇದು ಇರಲಿ. ಮತ್ತೇನೈತಿ, ದೇವರ ಗುಡಿ ಒಳಗೆ ಗಂಟಿ ಕಟ್ಟ್ಯಾರ, ಮಸೀದಿ ಒಳಗೆ ಗಂಟಿ ಯಾಕಿಲ್ಲ?
ಹೌದ್ ಹೌದ್.
ನೋಡು, ಅವ್ರವ್ರ ಧರ್ಮ ಪ್ರಕಾರ ಅವ್ರ ಆಚರಣೆ ಮಾಡ್ಯಾರ. ಇಲ್ಲಿ ಗಂಟಿ ಯಾಕೆ ಕಟ್ಟ್ಯಾರ ಅಂದ್ರೆ ಗಂಟಿ ನಾದ ಕೇಳಿ ಭಕ್ತನ ಚಿತ್ತ ಶುದ್ಧ ಆಗೋಸ್ಕರವಾಗಿ ಗಂಟಿ ಕಟ್ಟಾರ.
ಹೌದು.
ಹೌದ್.
ಯಾಕಂದ್ರೆ ಸಂಸಾರದ ಚಿಂತೆ ಒಳಗೆ ಅವ ಬಂದೆ ತಾನು ಗುಡಿಗೆ, ಟನ್ ಅಂತ ಗಂಟಿ ಹೊಡೆದಂದ್ರೆ ಗಂಟಿ ನಾದ ಅವ್ನ ತಲೆಯಾಗ ಬಿತ್ತಂದ್ರ ನಮಸ್ಕಾರ ಮಾಡಿ ಮತ್ತೆ ಹೊರಗೆ ಬರ್ತಾನ.
ಹೌದ್.
ಗಂಟಿ ನಾದ ಕೇಳಿ ಭಕ್ತನ ಚಿತ್ತ ಶುದ್ಧ ಆಯ್ತು. ಮುಂದ ಈ ಮಸೀದಿ ಒಳಗೆ ಗಂಟಿ ಯಾಕೆ ಕಟ್ಟಿಲ್ಲಪ್ಪ ಅಂದ್ರೆ ನಿರಾಕಾರ ವಸ್ತು, ಅಲ್ಲಿ ಮೂರ್ತಿ ಇಲ್ಲ.
ಹೌದು.
ಅಲ್ಲಿನೂ ಕೂಡ ಒಂದು ಪೂಜೆ ಮಾಡಾಗ 5 ಹೊತ್ತು ಅಜ ಕೊಡ್ತಾರ, ಅಲ್ಲಿ ಗಂಟೆ ಇದ್ದಂಗೆ ಅಲ್ಲ.
ಹೌದಲ್ರಿ.
5 ವರ್ಷ ಅವರು ಬಡಿತಾರ ಮೈಕ್ನಾಗ ಕೇಳಿರಿಲ್ಲ.
ಹೌದು ಹೌದು.
ಮತ್ತ ಅವರು ಅಲ್ಲ ಹೋಗಿ ಬರಂದಾಗ ಮುಗಿತಲ್ಲಿ ಬತ್ ಹುಡ್ಕೋತಲ್ಲಿ ಬಂದ 5 ಹೊತ್ತು ಅವರು ಗಂಟಿ ಬಡ್ದಂಗೆ ಆಯ್ತು.
ಹೌದ್ ಹೌದ್.
ಯಾಕಂದ್ರೆ ಅವರು ಅಜ ಕೊಟ್ಟೆ ನಮಾಜ್ ಮಾಡಬೇಕು, ಇವರು ಗಂಟಿ ಹೊಡೆದು ನಮಸ್ಕಾರ ಮಾಡಬೇಕು.
ಹೌದ್.
ಅದು ಅವ್ರವ್ರ ಧರ್ಮ ಅವರಿಗೆ ಶ್ರೇಷ್ಠವಾದಂಥವು ಈ ಜಗತ್ತಿನಾಗ. ನೀನೇನು ಕೇಳಿದೆ ಅದ್ರ ವಿಷಯಕ್ಕೆ ಉತ್ತರ ಕೊಟ್ಟಿನ.
ಹೌದ್.
ಇದು ಮುಗಿದ ನಂತರ ಮತ್ತೇನೈತಿ, ಶಕ್ತಿ ಹೌದು, ಶಕ್ತಿ ಭಕ್ತಿ ಹೌದು, ನಿರಾಕಾರಕ ನಿರ್ಗುಣಿ ಹೌದು, ಬರೋಬ್ಬರಿ ಆಯ್ತು.
ಹೌದು.
ಈ ಶಕ್ತಿ ಬಂದು ಇಂಥವ್ರಿಗೆ ಉದ್ಧಾರ ಮಾಡ್ಯಾಳ ಅಂತ ನನಗೆ ಸ್ವಲ್ಪ ಕೆಲಸ ಬೇಕಾಗ್ಯದ ನನಗೆ.
ಹೌದ್ ಹೌದ್.
ನಮ್ಮ ಮಹಾತ್ಮರು ಹೆಂಗೆ ಹೆಂಗೆ ಉದ್ಧಾರ ಮಾಡ್ಯಾರ ನೋಡು, ಹಂಗೆ ನಿಮ್ಮವ್ರು ಯಾರ್ಯಾರು ಉದ್ಧಾರ ಮಾಡಿದಾರ ಅಂದ್ರೆ ಮತ್ತೆ ಮುಂದೆ ಬರಲಿ ಅದು.
ಹೌದಲ್ರಿ.
ಮೋಕ್ಷ ಕಾಣುವುದಕ್ಕಾಗಿ ದೀಕ್ಷಾ ಬೇಕು ಮೊದಲ.
ಹೌದು ಹೌದು.
ಏ ಯಾರ್ಯಾರು ಉದ್ಧಾರ ಆಗ್ಯಾರ ಜಗದಾಗ, ಈ ಮಡದಿ ಮೋಹಕ ನಂಬಿ ಬಿಟ್ಟಾರ ನಡಬರಕ, ಮುಂದ ಧಡಕ ಮುಟ್ಬೇಕಾದ್ರ ಬಾಳ ಬಿರಿಯೈತದ ರಾಗ. ಎಂತಿಂತವರ ಮಹಾತ್ಮರು ಅದಕ್ಕೆ ನಿನಗ ದಾರ್ಯಾಗ ಬಿಟ್ರು, ನಿನಗ ಕಟ್ಕೊಂಡು ಹೋಗಿ ಉದ್ದ ರಾಗಿಲ್ಲವಾಗ.
ಜಿಯ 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 ಜಿ ಹಾ.
ಲಕ್ಷಣ ಸಿದ್ಧಲಿಂಗ ಮುಗಳ ಕೋಣದ ಎಲ್ಲ ಲಿಂಗ.
ಹೌದು ಹೌದು.
ಏನ್ ಮಾಡಿದ್ರಿ ಅವರು?
ಈ ಜನಿಸಿ ಬಂದ್ರು ತಮ್ಮ ಬಿಜಾಪುರ ಜಿಲ್ಲೆದವ.